ಸೊ ಇದು ಮತ್ತೆ ಇದು ಹಳೆ ಮರ. ಈ ಮರದ ಅಂತರ ಸರಿ ಸುಮಾರು ಒಂದೂವರೆ ಮಾರು. ಹೊಸ ದಾಯದ ಅಂತರ ಕರೆಕ್ಟಾಗಿ ಒಂದು ಮಾರಿಗಿಂತನೂ ಕಮ್ಮಿ. ಅದು ಹಸಿವೆಲೆ ಗೊಬ್ಬರನೇ, ಆದ್ರೆ ನಮಗೆ ಸಿಗೋ ಬೇಕಾಗಿರೋಂಥ ಅಂಶಗಳಿದಾವಲ್ಲ, ರಾಸಾಯನಿಕ ಅಂಶಗಳು, ಪೊಟ್ಯಾಶು, ಕ್ಯಾಲ್ಸಿಯಮ್ಮು, ಮೆಗ್ನೀಷಿಯಮ್ಮು, ಸಲ್ಫರು ಇವೇನು ಇದಾವಲ್ಲ. ಎರಡನೇ ಗೊಬ್ಬರ ಯಾವುದೇ ಕಾರಣಕ್ಕೆ ಎಲ್ಲಿ ಪರ್ಚೇಸ್ ಮಾಡಬೇಡಿ, ಎಲ್ಲಿ ತಗೋಬೇಡಿ. ಒಂದು ಪಟ್ಟದಲ್ಲಿ ಅಲಸಂದಿ, ಇನ್ನೊಂದು ಪಟ್ಟದಲ್ಲಿ ಉರುಳಿ, ಈ ಥರ ಮಾಡಿದೆ. ಈ ಥರ ಮಾಡಿದಷ್ಟೇ. ಏಕದಳ, ದ್ವಿದಳ, ತ್ರಿದಳ ಅಂತ ಮೂರು ಧಾನ್ಯ ಇದ್ರಲ್ಲಿ ಮೆನ್ಷನ್ ಮಾಡಿದ್ರು. ಅದನ್ನ ಮಾಡಿದ್ರೆ ನಮ್ಮ ತೋಟದಲ್ಲಿ ಪೋಷಕಾಂಶಗಳು ಜಾಸ್ತಿ ಆಗುತ್ತೆ. ಯಾವುದು ರಾಸಾಯನಿಕ ಬೇಕಾಗಿರೋದು ಪೊಟ್ಯಾಶು, ಮೆಗ್ನೀಷಿಯಮ್, ಸಲ್ಫರು ಏನಿತ್ತು ಅದೆಲ್ಲ ಸಿಗುತ್ತೆ ಅಂತ ಹೇಳಿದ್ರು. ಅವಾಗ ಏನ್ ಮಾಡಿದೆ, ಈ ತೋಟಕ್ಕೆ ನಾನು ಅವಾಗಿನ ಸಣ್ಣ ಗಿಡಗಳಿವೆಲ್ಲ, ಅವಾಗ ಏನ್ ಮಾಡಿದೆ ನಾನು ಸೋಯಾಬೀನ್ ತಗೊಂಬಂದೆ. ಸೋಯಾಬೀನ್ ತುಂಬಾ ಥಿಕ್ನೆಸ್ ಇರುತ್ತೆ, ತುಂಬಾ ಜಿಡ್ಡಿನಂಶ ಇರುತ್ತೆ, ಅದಕ್ಕೆ ಬೇಕಾಗಿರೋ ಎಲ್ಲದೂ ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ, ಅಂದ್ರೆ ಒಳ್ಳೆ ಗೊಬ್ಬರ ಅದು ಅಂತ ಹೇಳಿದ್ರು. ಸೋಯಾಬೀನ್ ತಂದು ಎತ್ತಿನ ಬೇಸಾಯ ಮಾಡಿಸಿ ಇದರಲ್ಲಿ ಸೋಯಾಬೀನ್ ಬೆಳೆದೆ. ಬೆಳೆದೆ ಎಷ್ಟು ಬೆಳೀತು ಅಂದ್ರೆ ಚೆನ್ನಾಗಿ ಬೆಳೀತು, ಒಳ್ಳೆ ಕಾಯಿ ಬಂತು, ಅರಿಲಿಲ್ಲ. ಹಾಗೆ ಅದನ್ನ ಮುರೆ ಹೊಡೆದೆ, ಅಂದ್ರೆ ಇದೇ ಭೂಮಿಗೆ ಸೇರಿಸ್ಬಿಟ್ಟೆ ಅದನ್ನ ಮತ್ತು. ಹಾಗಾಗಿ ಮಾಡದೆ, ಮಾಡಾದ್ಮೇಲೆ ಮತ್ತೇನು ಗೊಬ್ಬರ ಹಾಕಿರ್ಲಿಲ್ಲ. ಅದಾದ್ಮೇಲೆ ಗಿಡಗಳು ಸ್ವಲ್ಪ ಚೆನ್ನಾಗಿ ಎದ್ದು, ನಾನು ಅನ್ಕೊಂಡೆ ಓಕೆ ಚೆನ್ನಾಗಿದೆ, ಪ ಭೂಮಿ ಚೆನ್ನಾಗಿ ಆಗ್ತಿದೆ ಅಂತ ಸುಮ್ಮನೆ ಬಿಟ್ಟೆ. ತಿರ್ಗಾ ಅದು ಯಾವಾಗ ಸೋಯಾಬೀನ್ ಮಾಡಿ ಮುಗಿಸಿದ್ಮೇಲೆ ನೆಕ್ಸ್ಟು ಏನು ಮಾಡಿದೆ, ಅಲಸಂದಿ ಬೆಳೆದೆ. ಅದಕ್ಕೆ ಅಲಸಂದಿ ಬಿತ್ತಿಸಿದೆ. ಅಲಸಂದಿ ಬೆಳೀತು, ಚೆನ್ನಾಗಿ ಬೆಳೀತು. ನಾನು ಮನೆಗೆ ಎಷ್ಟು ಬೇಕೋ ಅಷ್ಟು ಹರ್ಕೊಂಡು ತಿಂದೆ. ಇಲ್ಲದಲ್ಲಿ ಇದಕ್ಕೆ ಸೇರಿಸಿ ಗೊಬ್ಬರ ಮಾಡಿದೆ, ಅದನ್ನು ಇದಕ್ಕೆ ನೆಲಕ್ಕೆ ಸೇರಿಸಿದೆ. ಅದಾದ್ಮೇಲೆ ಮತ್ತೆ ಈ ಬುಕ್ ಓದಿದೆ ಇನ್ನೊಂದ್ಸರಿ, ಹೇಳಿದ್ನಲ್ಲ ಎರಡು ಮೂರು ಸತಿ ನಾಲ್ಕು ಸತಿ ಓದಿದ್ದೀನಿ ಅಂತ. ಅವಾಗ ಓದಿದೆ, ಸೋಯಾಬೀನಿಂದ ಏನು ಸಿಗುತ್ತೆ, ಅಲಸಂದಿ ಏನು ಸಿಗುತ್ತೆ, ಮತ್ತೆ ಉಳ್ಳಿಯಿಂದ ಏನು ಸಿಗುತ್ತೆ ಅಂತ. ಅವಾಗ ಏನು ಮಾಡಿದೆ, ಅಲಸಂದಿ ಮತ್ತೆ ಸೋಯಾಬೀನ್ ಕಂಟೆಂಟ್ ಜಾಸ್ತಿ ಬಂತು, ಒಂದೇ ಥರದ ಕಂಟೆಂಟ್ ಜಾಸ್ತಿ ಬಂತು, ಯಾವುದೋ ಒಂದು ಕಂಟೆಂಟ್ ಕಮ್ಮಿ ಇತ್ತು. ಆ ಕಂಟೆಂಟ್ ಬೇಕು ಅಂತ ಹೇಳ್ಬಿಟ್ಟು ಒಂದು ಪಟ್ಟದಲ್ಲಿ ಅಲಸಂದಿ, ಇನ್ನೊಂದು ಪಟ್ಟದಲ್ಲಿ ಉರುಳಿ, ಈ ಥರ ಮಾಡಿದೆ. ಈ ಥರ ಮಾಡಿದಷ್ಟೇ, ಮತ್ತಿನ್ಯಾವ ಗೊಬ್ಬರನೂ ಹಾಕಿಲ್ಲ. ಈಗ ಸರಿ ಸುಮಾರು ನನ್ನ ಇನ್ನೊಂದು ತೋಟ ನೋಡ್ತಾ ಇದ್ದೀರಾ. ಹೇಳ್ಬೇಕು ಅಂದ್ರೆ ಬನ್ನಿ, ಇಲ್ಲೇ ಇದೆ ಬನ್ನಿ. ಸದ್ಯ ತುಂಬಾ ಜನ ಹೇಳ್ತಾರೆ ತುಂಬಾ ದಾಯ ತುಂಬಾ ಚಿಕ್ಕದಾಯ್ತು, ತುಂಬಾ ಚಿಕ್ಕದಾಯ್ತು ದಾಯ ಅಂತ ಹೇಳ್ತಾರೆ. ಸೈಜ್ ಹಿಂಗಿದೆ, ಇಲ್ಲೊಂದು ಒಂಬಳೆ ಬಂದಿದೆ. ಅದೇ ರೀತಿ ಇನ್ನೊಂದು ಸೈಜ್ ಇಲ್ಲಿದೆ, ಇದ್ರ ಒಂಬಾಳೆ ಈ ಈ ಲೆವೆಲಿ ಬಂದಿದೆ. ಇದ್ರಲ್ಲಿ ಎರಡಿದೆ, ಇನ್ನೊಂದಿದೆ ಇನ್ನೊಂದಿದೆ ಈ ಕಡೆ ಎರಡಿದೆ. ಹಾಗೆ ಒಂಚೂರು ಹಂಗೆ ಮುಂದೆ ಬಂದ್ರೆ ಮುಂದೆ ಬಂದ್ರೆ ಈ ಸೈಜ್ ಇದೆ. ಈಗ ಸದ್ಯಕ್ಕೆ ಮೂರು ಗೊನೆಗಳಿದೆ. ನನ್ನ ಹತ್ರ ಐದು ಗೊನೆ ಇಲ್ಲ, ಇನ್ನೊಂದು ಬರುತ್ತೆ, ಇನ್ನೊಂದು ಒಂಬಳೆ ಬರುತ್ತೆ ಅದರಲ್ಲಿ. ಆದ್ರೆ ಇದ್ರ ಗೊನೆಯ ಸೈಜ್ ಉದ್ದ ನೋಡಿ, ಗೊನೆಯ ಸೈಜ್ ಉದ್ದ ನೋಡಿ. ಇದು ಮರ ಹೇಗಿದೆ, ಎಷ್ಟೋ ತೋಟದಲ್ಲಿ ನೋಡಿದೀನಿ ಈ ತರ ಮರಗಳು ಇನ್ನು ಒಂಬಳೆ ಹೊಡೆಯೋದೇ ಕಮ್ಮಿ. ಒಂಬಳೆ ಹೊಡೆದಾದ್ಮೇಲೆ ಈ ತರ ದೊಡ್ಡ ದೊಡ್ಡ ಗೊನೆ ಕೀಳೋದು ಇನ್ನು. ಮತ್ತೆ ನಿಮ್ ಹಿಂದೆ ಕೂಡ ಇನ್ನೊಂದಿದೆ, ಅಲ್ಲೂ ಕೂಡ ಒಂದಿದೆ, ಅದನ್ನು ಕೂಡ ನೋಡಿ. ಈಗ ವ್ಯತ್ಯಾಸ ತೋರಿಸ್ತೀನಿ. ಇದು ಹಳೆ ಮರ, ಇದು ಹಳೆ ದಾಯ, ಇದು ಹಳೆ ದಾಯ, ಇದು ಹೊಸ ದಾಯ, ಇದು ಹೊಸ ದಾಯ. ಸೊ ಇದು ಮತ್ತೆ ಇದು ಹಳೆ ಮರ. ಈ ಮರದ ಅಂತರ ಸರಿ ಸುಮಾರು ಒಂದೂವರೆ ಮಾರು. ಹೊಸ ದಾಯದ ಅಂತರ ಕರೆಕ್ಟಾಗಿ ಒಂದು ಮಾರಿಗಿಂತನೂ ಕಮ್ಮಿ. ಆದರೂ ಈ ತೋಟ, ನನ್ನ ತೋಟ ಹೀಗಿದೆ. ಇದಕ್ಕೆ ತುಂಬ ಕ್ರೆಡಿಟ್ಸ್ ಹೋಗ್ಬೇಕಾಗಿರೋದು ಈ ಸುಭಾಷ್ ಪಾಳೇಕರ ಶೂನ್ಯ ಬಂಡವಾಳದ ಕೃಷಿ, ನೈಸರ್ಗಿಕ ಕೃಷಿಗೆ. ಇವ್ರು ಹೇಳಿದ ಮೆಥಡಾಲಜಿ ಫಾಲೋ ಮಾಡಿದೆ. ನೀವು ಕೇಳ್ಬೋದು ಯಾಕೆ ಮತ್ತೆ ಆ ತೋಟಕ್ಕೆ ಮಾ ಅದನ್ನು ಅಪ್ಲೈ ಮಾಡಿಲ್ಲ ಅಂತ. ಒಂದೇ ರೀಸನ್ಸು, ಇದು ಮನೆ ಮುಂದೆ ಇದೆ, ಏನು ಬೇಕಾದ್ರೂ ನನಗೆ ಕಾಣುತ್ತೆ, ಅದು ದೂರ ಇದೆ. ನಾನು ಕೆಲ್ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ದನಗಳು ಬಿಟ್ಟು ಮೇಯಿಸ್ತಾರೆ, ಹಾಳು ಮಾಡ್ತಾರೆ, ಅದಕ್ಕೋಸ್ಕರ ಇನ್ನೂ ನಾನು ಸ್ಟಾರ್ಟ್ ಮಾಡಿಲ್ಲ. ಬಟ್ ಈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಆಸಕ್ತಿ ಇದ್ದವರು ದಯವಿಟ್ಟು ಹೊಸ ತೋಟ ಮಾಡ್ಬೇಕಂದರು, ಹಳೆ ತೋಟ ಇರಬೇಕಂದರು, ವರ್ಷಕ್ಕೆ ಎರಡು ಸರಿ ಗೊಬ್ಬರ ಕೊಡೋದು ವಾಡಿಕೆ ಎಲ್ಲರೂ. ಕೆಲವೊಂದು ಕಡೆ ಒಂದು ಸರಿ ಕೊಡೋರು, ವರ್ಷಕ್ಕೆ ಒಂದು ಸರಿ ಹಾಕ್ತಾರೆ, ಕೆಲವೊಬ್ರು ವರ್ಷಕ್ಕೆ ಎರಡು ಕಡೆ ಎರಡು ಸರಿ ಕೊಡ್ತಾರೆ. ಒಂದು ಸರಿ ಸಗಣಿ ಗೊಬ್ಬರ ಕೊಡಿ, ಅಥವಾ ಕುರಿ ಗೊಬ್ಬರ ಮೇಕೆ ಗೊಬ್ಬರ ಕೊಡಿ. ನೀರು ಚೆನ್ನಾಗಿತ್ತು ಅಂದರೆ ಕುರಿ ಗೊಬ್ಬರ ಮೇಕೆ ಗೊಬ್ಬರ ಹೋಗಿ, ಇಲ್ಲ ಅಂತ ಮೀಡಿಯಮ್ ಇದೆ ಅಂದರೆ ಸಗಣಿ ಗೊಬ್ಬರ ಕೊಡಿ. ಎರಡನೇ ಗೊಬ್ಬರ ಯಾವುದೇ ಕಾರಣಕ್ಕೆ ಎಲ್ಲಿ ಪರ್ಚೇಸ್ ಮಾಡಬೇಡಿ, ಎಲ್ಲಿ ತಗೋಬೇಡಿ. ಸೆಣಬು ಹಾಕಿ, ಇಲ್ಲ ಡಯಾಂಚ್ ಹಾಕಿ, ಇಲ್ಲ ಸೋಯಾಬೀನ್ ಹಾಕಿ, ಇಲ್ಲ ಅಲಸಂದಿ ಹಾಕಿ, ಇಲ್ಲ ಹುರುಳಿ ಹಾಕಿ. ಈ ಐದು ಡಯಾಂಚು, ಸೋಯಾಬಿ ಸೆಣಬು, ಡಯಾಂಚು, ಸೆಣಬು, ಸೋಯಾಬೀನು, ಅಲಸಂದಿ, ಹುರುಳಿ ಹುರುಳಿ ಇಷ್ಟು ಮಿಕ್ಸ್ ಮಾಡಿ ಒಂದೊಂದು ಸತಿ ಒಂದೇ ಥರ ಒಂದೇ ಥರ ಬೆಳಿಬೇಡಿ. ಈ ಸರಿ ಡಯಾಂಚ್ ಹಾಕಿರಾ ಮುರೆ ಹೊಡೀರಿ, ನೆಕ್ಸ್ಟ್ ಸೆಣಬು ಹಾಕಿ, ನೆಕ್ಸ್ಟ್ ಸೆಣಬು ಆಯ್ತಾ ಮುರೆ ಹೊಡೀರಿ, ನೆಕ್ಸ್ಟು ಸೋಯಾಬೀನ್ ಹಾಕಿ, ಸೋಯಾಬೀನ್ ಆಯ್ತಾ ನೆಕ್ಸ್ಟು ಅಲಸಂದಿ ಹಾಕಿ, ಅಲಸಂದಿ ಆಯ್ತಾ ನೆಕ್ಸ್ಟು ಹುರುಳಿ ಹಾಕಿ. ಏನಕ್ಕೆ ಏನಕ್ಕೆ ಅಂತಂದರೆ ಎಲ್ಲದೂ ಹಸಿ ಎಲೆ ಗೊಬ್ಬರನೇ, ಆದರೆ ನಮಗೆ ಸಿಗೋ ಬೇಕಾಗಿರೋಂಥ ಅಂಶಗಳಿದಾವಲ್ಲ, ರಾಸಾಯನಿಕ ಅಂಶಗಳು, ಪೊಟ್ಯಾಶು, ಕ್ಯಾಲ್ಸಿಯಮ್ಮು, ಮೆಗ್ನೀಷಿಯಮ್ಮು, ಸಲ್ಫರು, ಇವೇನು ಇದಾವಲ್ಲ, ಇವಿಷ್ಟು ಒಂದೊಂದರಲ್ಲಿ ಪರ ಪ್ರಮಾಣ ಹೆಚ್ಚು ಕಮ್ಮಿ ಇದೆ. ನೀವು ಮಿಕ್ಸ್ ಮಾಡಿ ಒಂದ್ಸತಿ ಅದಾಕಿ ಒಂದ್ಸತಿ ಇದನ್ನ ಹಾಕಿ, ಅಂದ್ರೆ ಒಂದ್ಸತಿ ಡಯಾಂಚ್ ಹಾಕಿದ್ರೆ, ಒಂದ್ಸತಿ ಸೆಣಬು ಹಾಕಿದ್ರೆ, ಒಂದ್ಸತಿ ಸೋಯಾಬೀನ್ ಹಾಕಿದ್ರೆ ಬ್ಯಾಲೆನ್ಸ್ ಕರೆಕ್ಟ್ ಆಗುತ್ತೆ. ಈಗ ಒಂದೇ ಅದರಲ್ಲಿ ರಂಜಕ ಜಾಸ್ತಿ ಆಗುತ್ತೆ, ಇನ್ನೊಂದ್ರಲ್ಲಿ ರಂಜಕ ಕಮ್ಮಿ ಇರುತ್ತೆ. ನಿನ್ನ ತೋಟಕ್ಕೆ ರಂಜಕ ಬೇಕು, ಅವಾಗ ಹಸಿರೆಲೆ ಗೊಬ್ಬರ ಚೇಂಜ್ ಮಾಡು, ಮ್ಯಾನೇಜ್ ಆಗ್ಬಿಡುತ್ತೆ. ಸೊ ಸರಿ ಸುಮಾರು ಇದು ನೀವು ನಂಬ್ತಿರಲ್ಲ ಬಿಡ್ತಿರೋ ಗೊತ್ತಿಲ್ಲ, ಇದೊಂದು ಕಾಲು ಎಕರೆ ಲೆಕ್ಕಕ್ಕಿದೆ, ನಾನ್ನೂರು ಗಿಡ ಕೂತಿದೆ. ಇದೊಂದು ಕಾಲು ಎಕರೆ ಲೆಕ್ಕಕ್ಕಿದೆ, ಒಂದು ನಾನ್ನೂರು ಗಿಡ ಕೂತಿದ್ದೀನಿ. ಒಂದು ಎಕರೆ ಆರ್ನೂರು ಗಿಡ ಕೂರಿಸ್ತಾರೆ, ನಾನು ನಾನ್ನೂರು ಗಿಡ ಕೂರಿಸ್ಕೊಂಡಿದ್ದೀನಿ. ಈ ಥರ ಇದೆ ಪದ್ಧತಿ. ತುಂಬ ಖುಷಿ ಆಗುತ್ತೆ. ನಿಮಗೆಲ್ಲ ಅನ್ಸುತ್ತೆ ಹಂಗಾರೆ ಎಷ್ಟು ವರ್ಷದ ಇದು ತೋಟ ಅಂತ. ಇದು ಹಳೆ ಮರದ್ದು, ಇದು ಹಳೆ ಮರದ್ದು ಈ ಥರ ಇದೆ. ಗೊಬ್ಬರ ಸರಿ ಸುಮಾರು ಎರಡು ಎಲ್ಲದಕ್ಕೂ ಒಂದೇ ಹಾಕಿರೋದು. ಹಳೆ ಗಿಡಕ್ಕೂ ಅದೇ ಗೊಬ್ಬರನೇ, ಹೊಸ ಗಿಡ ಹೊಸ ಗಿಡಕ್ಕೂ ಅದೇ ಗೊಬ್ಬರನೇ. ಈಗ ಹಳೆ ಗೊಬ್ಬರದ ಏನು ನೋಡಿ ಹೇಗಿದೆ, ಹೇಗೆ ಒಂಬಳೆ ಕಿತ್ತಿದೆ, ಹೇಗಿದೆ, ಎಷ್ಟೆಷ್ಟು ಗೊನೆಗಳಿದಾವೆ ನೋಡಿ. ಇನ್ನು ಹೊಸದು, ಇದು ಹೊಸದು ಅಂದ್ರೆ ನೀವು ಅನ್ಕೊಂಡಂಗೆ ಇದೇನು ಬಹಳ ವರ್ಷದಲ್ಲ, ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷಕ್ಕಿದೆ ಅಷ್ಟೇ. ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷದಲ್ಲಿ ನನ್ನ ತೋಟ ನಡೀತಾ ಇದೆ. ಕೆಲವೊಂದ್ಸತಿ ನಮಗೂ ಒಂದೊಂದ್ಸತಿ ಕ್ವಶನ್ ಬರುತ್ತೆ, ಯಾಕೆ ಅಂದ್ರೆ ಎಲ್ಲ ಒಂದೇ ಸರಿ ಹಾಕಿದ್ದು ನೋಡಿ. ಇದು ಇದು ಹೇಗಿದೆ, ಒಂದು ಎರಡು ಮೂರು, ಇನ್ನೆರಡು ಬರುತ್ತೆ ಇದಕ್ಕೆ. ಮತ್ತೆ ಈ ಗಿಡ ನೋಡಿ, ಈ ಗಿಡ ಇನ್ನು ಬರಬೇಕು, ಈ ಗಿಡ ಇನ್ನು ಈ ಗಿಡ ಬರಬೇಕು. ಮತ್ತೆ ಈ ಗಿಡ ಆಲ್ರೆಡಿ ಬಂದಿದೆ, ಈ ಗಿಡ ಆಲ್ರೆಡಿ ಬಂದಿದೆ. ಕೆಲವೊಂದು ವ್ಯತ್ಯಾಸಗಳು ನಮಗೂ ಗೊತ್ತಾಗಲ್ಲ, ಆ ಆದ್ರೆ ಆ ಆರೋಗ್ಯಕವಾಗಿದೆ. ಅದು ಈ ವರ್ಷ ಒಂಬಳೆ ಹೊಡೆದಿದೆ, ಇದು ಮುಂದಿನ ವರ್ಷ ಹೊಡೆದೇ ಹೊಡೆಯುತ್ತೆ. ಆಲ್ರೆಡಿ ಬಂದಿದೆ, ಗಂಡು ಬಂದಿದೆ. ಸೊ ಹಾಗಾಗಿ ಆ ನನ್ನದೊಂದೇನಂದ್ರೆ ಡಬಲ್ ಪರ್ಸೆಂಟ್ ಬಂದೇ ಬರುತ್ತೆ ಅಂತ. ನಾನು ಹಳೆ ಗಿಡದಲ್ಲೂ ಒಳ್ಳೆ ಒಂಬಾಳೆ ಕಿತ್ತಿದೆ, ಒಳ್ಳೆ ಒಂಬಾಳೆಗಳಿದಾವೆ, ಹೊಸ ಗಿಡದಲ್ಲೂ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ನಾನು ಅನ್ಕೊಂಡಿರೋ ರೀತಿ ಗಿಡಗಳು ತುಂಬಾ ಹತ್ತ ಹತ್ತ ಆಯ್ತು, ತುಂಬಾ ಹತ್ತಿರ ಆಯ್ತು, ಬೇರುಗಳು ತುಂಬಾ ಆ ಒಂದೊಂದು ಜೇಂಟ್ ಆಗುತ್ತೆ, ಪೋಷಕಾಂಶ ಇದಾಗುತ್ತೆ, ತುಂಬಾ ಫಸಲು ಕಮ್ಮಿ ಆಗುತ್ತೆ, ಬಿಸಿಲು ಬೀಳಲ್ಲ ಜಾಸ್ತಿ, ಇವೆಲ್ಲ ತುಂಬಾ ಜನ ನನಗೆ ಹೇಳಿದ್ದಾರೆ. ಇದು ನನ್ನ ಏನೋ ಪ್ರಾಕ್ಟಿಕಲ್ ಆಗಿ ನಾನು ಮಾಡಿ ಮೇಂಟೈನ್ ಮಾಡಿರುವಂಥ ತೋಟ. ಓಕೆ, ನನ್ನ ಒಳದ ಹೇಗಿದೆ ನೋಡಿ. ಈಗ ಸರಿ ಸುಮಾರು ನಿಮಗೆ ಕಾಣಿಸ್ತೀನಿ ಅನ್ಸುತ್ತೆ, ಕರೆಕ್ಟಾ? ಇದಾಗ್ಲಾ ಇದೆ ತಾನೆ? ಹಾಗೆ ನೀವು ಮುಂದೆ ಬನ್ನಿ ಕ್ಯಾಮ್ರಾದವರು. ಬರ್ತಾ ಬರ್ತಾ ನಿಮಗೆ ಚಿಕ್ಕದೇ ಕಾಣುತ್ತೆ ದಯ ನೋಡಿ, ಎರಡು ಚಿಕ್ಕದೇ ಕಾಣುತ್ತೆ. ಏನ್ ಬಹಳ ದೂರ ಇಲ್ಲ ನಿಮ್ ಗಿಡಗಳು, ಹತ್ತತ್ರ ಇದೆ, ಕರೆಕ್ಟಾ? ಸೊ ನನಗೇನು ಯಾವುದೇ ಡಿಫ್ರೆನ್ಸ್ ಆಗಿಲ್ಲ, ತೋಟ ತುಂಬಾ ಚೆನ್ನಾಗಿದೆ, ತುಂಬಾ ಮೇಂಟೈನ್ ಆಗಿದೆ. ಯಾವುದೇ ಕಾರಣಕ್ಕೂ ರಾಸಾಯನಿಕ ಗೊಬ್ಬರ ಬಳಸಿಲ್ಲ. ಬಳಸಿದ್ದು ಒಂದೇ, ಆ ಒಂದು ಮೇಕೆ ಗೊಬ್ಬರ ಹಾಕಿದ್ದೆ, ಅದು ಬಿಟ್ಟರೆ ದನಿ ಗೊಬ್ಬರ ನೆಕ್ಸ್ಟ್ ಹಾಕ್ತೀನಿ. ಸುಭಾಷ್ ಪಾಳೇಕರ್ ಹೇಳೋ ಥರ ದಯವಿಟ್ಟು ಆದಷ್ಟು ಎಲ್ಲ ರೈತರು ಬಾಂಧವ ಬಾಂಧವರಿಗೆ ಹೇಳೋದೇನೆಂದ್ರೆ, ಹಸಿರಲೆ ಗೊಬ್ಬರ ಮಾಡಿ. ನಿಮ್ಮ ತೋಟದಲ್ಲಿ ಟ್ಯಾಕ್ಟ್ರಿ ಇದೆ, ನಿಮ್ಮ ಕೈಲಿದೆ, ಅಥವಾ ಟ್ಯಾಕ್ಟ್ರಿ ಉಳುಮೆ ಮಾಡ್ತೀನಿ ಅನ್ನೋದಾದ್ರೆ ಅತಿಯಾಗಿ ದ್ವಿದಳ ಧಾನ್ಯಗಳನ್ನ ಬೆಳೀರಿ, ಅದರಲ್ಲೇ ಮೂರೆ ಹೊಡೀರಿ. ಅದು ಕೊಡುವಂಥ ಗೊಬ್ಬರ ಇದೆಯಲ್ಲ, ನನ್ನ ನಾನೇ ಎಕ್ಸಾಂಪಲ್ ಇಲ್ಲಿದೆ, ನಾನು ಇಷ್ಟೊಂದು ತೋರಿಸಿದ್ದೀನಿ. ಈ ಸರಿ ಸುಮಾರು ಇದಿಷ್ಟು ಭಾಗ ನೋಡಿ, ಕಾಲು ಎಕರೆ ಇದೆ, ನಾನ್ನೂರು ಗಿಡ ಕೂತಿದೆ. ಕಾಲು ಎಕರೆಗಿಂತ ಒಂಚೂರು ಜಾಸ್ತಿ ಇರ್ಬೋದು, ಅರ್ಧ ಎಕರೆ ಅಂತೂ ಇಲ್ಲ, ನಾನ್ನೂರು ಗಿಡ ಇದೆ.
ಮತ್ತೆ ಇನ್ನೊಂದೇನೆಂದ್ರೆ, ಈಗ ಹೋದ ವರ್ಷ ಆಚೆ ವರ್ಷ ಆಚೆ ವರ್ಷದಲ್ಲಿ ಬರೇ ನೂರ ಮೂವತ್ತು ಗಿಡಗಳು ಮಾತ್ರ ಫಸಲಿಗಿತ್ತು ನನಗೆ. ಆವಾಗ ನನಗೆ ನೂರ ಮೂವತ್ತು ಗಿಡ ಅಂದರೆ ಒಂದು ಗಿಡಕ್ಕೆ ಎರಡು ಕೆ ಜಿ ಹಂಗೆ ಕಟ್ತಾರೆ, ಹದಿಮೂರು ಎರಡು ಇಪ್ಪತ್ತಾರು, ಅಲ್ಲಿಗೆ ಎರಡು ಕ್ವಿಂಟಲ್ಲು ಅರವತ್ತು ಕೆ ಜಿ ಲೆಕ್ಕ ಕಟ್ತಾರೆ. ನನಗೆ ಒಬ್ಬರು ಒಂದಿಬ್ಬರು ಅಡಿಕೆ ನೋಡೋಕೆ ಬಂದವರು ಹತ್ತತ್ರ ಒಂದು ಮೂರುವರೆ ನಾಲ್ಕು ಕ್ವಿಂಟಲಿಗೆ ಇದನ್ನು ಕಟ್ಟಿದ್ದು. ಆವಾಗ ನಾನು ಕೇಣಿ ಕೊಡೋಕ್ಕಾಗಲಿಲ್ಲ, ಇದನ್ನೇನು ಇದಕ್ಕೆ ಕೊಟ್ಟಿದ್ದೆ, ಅದು ಒಣ ಅಡಿಕೆ ಕೊಟ್ಟಿದ್ದೆ. ಹಾಗಾಗಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಯಾವಾಗಾದರೂ ಬೇಕಾದರೂ ಒಂದು ವಿಸಿಟ್ ಬರ್ ಬರ್ಬೋದು. ನನ್ನ ನನ್ನ ಪದ್ಧತಿ ನಾನು ಹೇಳ್ಕೊಡ್ತೀನಿ. ನಾನು ಯಾವುದು ಏನೋ ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಹೇಳಿಲ್ಲ, ನಾನು ಪ್ರಾಕ್ಟಿಕಲ್ ಮಾಡಿ ನಿಮ್ಮ ಮುಂದೆ ತೋರಿಸ್ತೀನಲ್ಲ ಅದನ್ನ ಹೇಳ್ತೀನಿ. ಅದನ್ನು ಮಾಡಿದ್ರೆ ಹಿಂಗಾಗುತ್ತೆ, ಇದನ್ನು ಮಾಡಿದ್ರೆ ಹಿಂಗಾಗುತ್ತೆ, ಎಲ್ಲೋ ಕೂತ್ಕೊಂಡು ಯೂಟ್ಯೂಬಲ್ಲಿ ನೋಡಿಕೊಂಡು ಇದ್ದು ಅದೆಲ್ಲ ಮಾಡಿದ್ರೆ ಹಿಂಗಾಗುತ್ತೆ ಅಂತ ನಾನು ಹೇಳ್ತಿಲ್ಲ, ವಿತ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನೋಡಿ, ಸರಿ ಸುಮಾರು ನಮ್ಮ ಈಗಿದೆ, ಹಚ್ಚ ಹಸಿರಿಂದ ಕೂಡಿದೆ.